ಜನನಿಯ ತನುಜಾತೆ, ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ. ಹಸುವಿನ ನೀರಯ ಸಾರೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ.
ವಂದೇ ಶ್ರೀ ವಿಶ್ವಕರ್ಮಾಣಾಂ ವಾಂಛಿತಾರ್ಥ ಪ್ರದಾಯಕಂ ಯಸ್ಯ ಸ್ಮರಣ ಮಾತ್ರೇಣ ವಿಘ್ನಾದೂರ ಭವಂತಿ. Bhartiya Sanskriti utsav ನಡೆಯುವಂತಹ ಸ್ಥಳಕ್ಕೆ ಭೇಟಿ ನೀಡಿ ನಾವು ಬರುತ್ತಿರುವಂತಹ ಸಂದರ್ಭದಲ್ಲಿ ಈಡಿಗ ಸಮಾಜದ ಪ್ರಣವಾನಂದ ಸ್ವಾಮೀಜಿಗಳು ಕೂಡ ಆ ದಾರಿ ಮಧ್ಯದಲ್ಲಿ ಭೇಟಿಯಾದರು. ಅದಾದ ನಂತರದಲ್ಲಿ ಅವರಿಗೆ ಕಳಿಸಿಕೊಟ್ಟ ಮೇಲೆ ನಾವುಗಳು ಸರಿಯಾಗಿ ಆ 240 ಎಕರೆ ಸ್ಥಳವನ್ನು ವೀಕ್ಷಣೆ ಮಾಡಲೆಂದು ಹೊರಟು ನಿಂತಾಗ ಅಲ್ಲಿ ಅನೇಕ ಬೆಳೆಗಳನ್ನು ರೈತರಿಗೋಸ್ಕರ ಮಾದರಿಯ ರೂಪದಲ್ಲಿ ಬೆಳೆಗಳನ್ನು ಬೆಳೆದಿದ್ದರು. ಆ ಸಂದರ್ಭದಲ್ಲಿ ನಮ್ಮೊಂದಿಗೆ ಸಾಲು ಮರದ ತಿಮ್ಮಕ್ಕನ ರೀತಿಯಲ್ಲಿ ಇರುವಂತಹ ಸೇಡಂನ ಶ್ರೀನಿವಾಸ್ ಕಾಸೋಜ್ರವರು ನಮ್ಮ ಜೊತೆಗಿದ್ದರು. ಕಲಬುರಗಿಯಿಂದ ನಮ್ಮೊಂದಿಗೆ ಅಶೋಕ್ ಪೊದ್ದಾರ್ ಅವರು ಕೂಡ ಆಗಮಿಸಿದ್ರು. ಅವರು ನಾವು ಸೇರಿ ಅಲ್ಲಿ ಬೆಳೆದಿರ್ತಕ್ಕಂತಹ ಬೆಳೆಗಳನ್ನೆಲ್ಲ ಸರಿಯಾಗಿ ವೀಕ್ಷಣೆ ಮಾಡಿಕೊಂಡು, ಕೃಷಿತೋ ನಾಸ್ತಿ ದುರ್ಭಿಕ್ಷಂ, ರೈತ ಬೆಳೆಯನ್ನು ಬೆಳೀತಾ ಇದ್ದರೆ ಆತನಿಗೆ ಕೆಟ್ಟ ಸಮಯ ಬರುವುದೇ ಇಲ್ಲ ಅನ್ನುವ ಮಾತಿನಂತೆ ಈ ದೇಶದ ಬೆನ್ನೆಲುಬು ರೈತ ಅಂತಹ ಮಾದರಿಯಾಗುವಂತಹ ಬೆಳೆಗಳನ್ನು ಅಲ್ಲಿ ಬೆಳೆದಿದ್ದಾರೆ. ಈ ಕಾರ್ಯಕ್ರಮದಿಂದ ಯುವಕರಿಗೆ, ತಾಯಿಯಂದಿರಿಗೆ, ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ಸಂದೇಶವನ್ನು ಕೊಡುವಂತಹ ಕಾರ್ಯಕ್ರಮ ಇದಾಗಿರುವುದರಿಂದ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ಧನ್ಯವಾದಗಳು.